ಎಲ್ಲರಿಗೂ ನಮಸ್ಕಾರಗಳು. ಎಲ್ಲರಿಗೂ ಇವತ್ತಿನ ಒಂದು ಹೊಸ ವಿಡಿಯೋಗೆ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ಒಂದು ಬೆಸ್ಟ್ ಅರ್ನಿಂಗ್ ಅಪ್ಲಿಕೇಶನ್ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ಅರ್ನಿಂಗ್ ಅಪ್ಲಿಕೇಶನ್ನಲ್ಲಿ ನೀವು ಯಾವ ರೀತಿಯಾಗಿ ಮನೆಯಲ್ಲಿ ಕುಳಿತುಕೊಂಡು ಜಸ್ಟ್ ಮೊಬೈಲ್ನ ಈ ರೀತಿಯಾಗಿ ಸ್ಕ್ರಾಲ್ ಮಾಡ್ತಾ ಯಾವ ರೀತಿಯಾಗಿ ನೀವು ಈಸಿಯಾಗಿ ಮನೆಯಲ್ಲಿ ಕುಳಿತುಕೊಂಡು ದುಡ್ಡಂಬುದು ಗಳಿಸ್ಕೋಬೋದು ಅನ್ನೋದನ್ನು ಸಹಿತ ನಾನು ಈ ಒಂದು ಅಪ್ಲಿಕೇಶನಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾದರೆ ಈ ಒಂದು ಅಪ್ಲಿಕೇಶನ್ ಯಾವುದು, ಈ ಒಂದು ಅಪ್ಲಿಕೇಶನಲ್ಲಿ ಯಾವ ರೀತಿಯಾಗಿ ವರ್ಕ್ ಮಾಡೋದು ಅನ್ನೋದನ್ನು ಸಹಿತ ಹೇಳ್ಕೊಡ್ತಾ ಇದ್ದೀನಿ. ಹಾಗಾದರೆ ಅದಕ್ಕಿಂತ ಮುಂಚೆ ಹೊಸದಾಗಿ ಚಾನಲ್ನ ವಿಸಿಟ್ ಮಾಡೋರು ಸಣ್ಣದೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಇದೇ ರೀತಿಯಾಗಿ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಓಕೆ, ಬನ್ನಿ let's start the video. ನಾನು ನಿಮಗೆ ತಿಳಿಸ್ಕೊಡ್ತಿರೋ ಅಪ್ಲಿಕೇಶನ್ ಬಂದುಬಿಟ್ಟು ಚಿಲ್ಲರ್ ಆ್ಯಪ್ ಅಂತೇಳಿ ನೋಡ್ಬೋದು. ಈ ಒಂದು ಅಪ್ಲಿಕೇಶನ್ ಬಂದುಬಿಟ್ಟು ಯಾವ ರೀತಿಯಾಗಿದೆ ಅಂತೇಳಿ 4.3 ರೇಟಿಂಗ್ ಇದೆ ಮತ್ತು 1 ಮಿಲಿಯನ್ ಪ್ಲಸ್ ಡೌನ್ಲೋಡ್ಸ್ತವೆ. ಎಲ್ಲರೂ ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡ್ಕೊಳ್ಳಿ. ನಾನು ಡಿಸ್ಕ್ರಿಪ್ಷನ್ ಕೆಳಗಡೆ ಲಿಂಕ್ ಹಾಕಿರ್ತೀನಿ. ಇನ್ಸ್ಟಾಲ್ ಮಾಡಿದ ನಂತರ ಓಪನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಎಲ್ಲರೂ ನಾನು ಡಿಸ್ಕ್ರಿಪ್ಷನ್ ಕೆಳಗಡೆ ಲಿಂಕ್ ಹಾಕಿರ್ತೀನಿ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಸೀದಾ ಪ್ಲೇಸ್ಟೋರಲ್ಲಿ ಆ್ಯಪ್ಗೆ ರೀಡೈರೆಕ್ಟ್ ಆಗ್ತೀರಾ. ಅದಾದ ನಂತರ ನಿಮ್ಮ ಮೊಬೈಲ್ ನಂಬರ್ನ ಕೊಟ್ಕೊಂಡು ನೀವು ಇಲ್ಲಿ ಜಿಮೇಲ್ ಮುಖಾಂತರ ಜಸ್ಟ್ 2 ಸೆಕೆಂಡಲ್ಲೇ ನೀವು ಇಲ್ಲಿ ಲಾಗಿನ್ ಮಾಡ್ಕೋಬೇಕಾಗತ್ತೆ. ಲಾಗಿನ್ ಮಾಡಿದ ನಂತರ ನಿಮಗೆ ಇಲ್ಲಿ ಈ ರೀತಿ ಅಂತ ಒಂದು ಇಂಟರ್ಫೇಸ್ ಬರುವಂಥದ್ದು ನೋಡ್ಬೋದು. ನಿಮಗೆ ಪ್ಲೇ ಆ್ಯಂಡ್ ಅರ್ನ್ ಅಂತಿದೆ, ಸರ್ವೇಸ್ ಇದಾವೆ ಮತ್ತು ಸ್ಪಿನ್ ಆ್ಯಂಡ್ ವಿನ್ ಅಂತಿದೆ. ಈಗ ನಾನು ಜಸ್ಟ್ ಪ್ಲೇ ಆ್ಯಂಡ್ ಅರ್ನ್ ಮೇಲೆ ಕ್ಲಿಕ್ ಮಾಡ್ತೀನಿ. ನೋಡ್ಬೋದು ನೀವು ಇಲ್ಲಿ ಗೇಮ್ಸ್ನ ಆಡಿಬಿಟ್ಟು ಸಹಿತ ನೀವು ಇಲ್ಲಿ ಒಳ್ಳೆ ದುಡ್ಡು ಅಂಬೋದು ಸಹಿತ ಗಳಿಸ್ಕೋಬೋದು. ನೋಡ್ಬೋದು ನೀವು ಇಲ್ಲಿ ಜಸ್ಟ್ ರಿಜಿಸ್ಟರ್ ಮಾಡಿ ಸಹಿತ ನೀವು ಇಲ್ಲಿ ಕಾಯಿನ್ಸ್ ಎಂಬುದು ಬರುತ್ತೆ. ನೀವು ಈ ಒಂದು ಅಪ್ಲಿಕೇಶನಲ್ಲಿ ಕಾಯಿನ್ಸ್ ಮೂಲಕ ಒಳ್ಳೆ ದುಡ್ಡೆಂಬುದು ಸಹಿತ ಮಾಡ್ಕೋಬೋದಾಗಿದೆ. ನೋಡ್ಕೋಬೋದು, ಅವ್ರು ಮೆನ್ಷನ್ ಮಾಡಿಬಿಟ್ಟಿದ್ದಾರೆ ರಿಜಿಸ್ಟರ್ ಜಸ್ಟ್ ರಿಜಿಸ್ಟರ್ ಮಾಡಿ ಸಾಕು, ಈ ಒಂದು ಅಪ್ಲಿಕೇಶನಲ್ಲಿ ದುಡ್ಡು ಬರುವಂಥದ್ದು. ಸರ್ವೆ ಮೇಲೆ ಕ್ಲಿಕ್ ಮಾಡ್ಕೊಂಡು ನೋಡ್ಬೋದು ನೀವು ಇಲ್ಲಿ ಈ ಸರ್ವೆನ ಕಂಪ್ಲೀಟ್ ಮಾಡೋ ಸಾಕು, ನಿಮ್ಗೆ ಇಲ್ಲಿ ಈಸಿಯಾಗಿ ಸಹಿತ ದುಡ್ಡು ಅಂಬೋದು ಬರುವಂಥದ್ದು. ನೋಡ್ಬೋದು ನಿಮ್ಗೆ ಇಲ್ಲಿ 18 ಮಿನಿಟ್ ಸರ್ವೆ ಇದೆ, 20 ಮಿನಿಟ್ ಇದೆ, 2 ಮಿನಿಟ್ ಇದೆ, 20 ಮಿನಿಟ್ ಇದೆ, 18 ಮಿನಿಟ್ ಇದೆ. ಈ ರೀತಿಯಾಗಿ ನೀವು ಇಲ್ಲಿ ಸರ್ವೆನ ಕಂಪ್ಲೀಟ್ ಮಾಡೋ ಸಾಕು, ಒಳ್ಳೆ ದುಡ್ಡು ಅಂಬೋದು ಸಹಿತ ಈ ಒಂದು ಅಪ್ಲಿಕೇಶನಲ್ಲಿ ಇವ್ರು ಎಷ್ಟು ಟೈಮ್ ಕೊಟ್ಟಿರ್ತಾರೆ ಅಷ್ಟು ಟೈಮಲ್ಲಿ ನೀವೇನಾದರೂ ಸರ್ವೆನ ಕಂಪ್ಲೀಟ್ ಮಾಡಿದ್ರೆ ಮಾತ್ರ ಬರುತ್ತೆ. ಸರ್ವೆದಲ್ಲಿ ಏನಿರುತ್ತೆ ಅಂದರೆ ಜಸ್ಟ್ ನಿಮಗೆ ಸಿಂಪಲ್ ಆಗಿರೋ ಕ್ವಶನ್ ಕೇಳ್ತಾರೆ, 1 + 1 ಆ ರೀತಿಯಾಗಿ ಕ್ವಶನ್ ಕೇಳ್ತಾರೆ. ಕ್ವಶನ್ಗೆ ಆನ್ಸರ್ ಮಾಡಿದ್ರೆ ಆಯ್ತು. ಮತ್ತೆ ಎಲ್ಲರೂ ಬ್ಯಾಕ್ ಬಂದ ನಂತರ ನೋಡ್ಬೋದು ನಿಮ್ಗೆ ಇಲ್ಲಿ ಪೇಟಿಎಂ ಫಸ್ಟ್ ಗೇಮ್ ಇದೆ, ಏಂಜಲ್ ಲೋನ್ ಇದೆ. ಅಂದರೆ ನೀವು ಇಲ್ಲಿ ಟಾಸ್ಕ್ನ ಕಂಪ್ಲೀಟ್ ಮಾಡೋದಾಗಿರುತ್ತೆ. ಟಾಸ್ಕ್ನ ಕಂಪ್ಲೀಟ್ ಮಾಡೋ ಸಾಕು, ನಿಮ್ಗೆ ಇಲ್ಲಿ ಕಾಯಿನ್ಸ್ ಮೂಲಕ ದುಡ್ಡು ಅಂಬೋದು ಸಿಗುವಂಥದ್ದು. ನಾನೀಗ ಪೇಟಿಎಂ ಫಸ್ಟ್ ಗೇಮ್ ಮೇಲೆ ಕ್ಲಿಕ್ ಮಾಡಿದ್ದೀನಿ. ನೋಡ್ಬೋದು ಈ ಎಲ್ಲ ಇನ್ಸ್ಟ್ರಕ್ಷನ್ನ ಕಂಪ್ಲೀಟ್ ಮಾಡಿದ್ರೆ ನಿಮ್ಗೆ ಇಲ್ಲಿ 783 ಕಾಯಿನ್ಸ್ ಎಂಬುದು ಸಿಗುವಂಥದ್ದು. ಅದೇ ರೀತಿಯಾಗಿ ನೋಡ್ಬೋದು ಆ್ಯಂಜಲ ಬ್ರೋಕಿಂಗ್ ಅಂತ ಜಸ್ಟ್ ರಿಜಿಸ್ಟರ್ ಮಾಡಿಕೊಂಡು ಯಾರಿಗಾದ್ರೂ ರೆಫರ್ ಮಾಡಿದ್ರೆ ಸಾಕು, ನಿಮಗಿಲ್ಲಿ ದುಡ್ಡು ಅಂಬೋದು ಬರುತ್ತೆ. ಮತ್ತು ಅದೇ ರೀತಿಯಾಗಿ ಮೊಬಿಕ್ವಿಕ್ ಅಂತಿದೆ. ನೋಡ್ಬೋದು ಈ ಎಲ್ಲ ಇನ್ಸ್ಟ್ರಕ್ಷನ್ ನಿಮಗಿಲ್ಲಿ 6 ಇನ್ಸ್ಟ್ರಕ್ಷನ್ನ ಕೊಟ್ಟಿದ್ದಾರೆ. ಆ ಇನ್ಸ್ಟ್ರಕ್ಷನ್ನ ಕಂಪ್ಲೀಟ್ ಮಾಡಿದ್ದೆ ಆಯ್ತು ಅಂದರೆ ನಿಮಗಿಲ್ಲಿ ಒಳ್ಳೆ ದುಡ್ಡು ಅಂಬುದು ಸಿಗುತ್ತೆ. ಈ ಒಂದು ಇನ್ಸ್ಟ್ರಕ್ಷನ್ನ ಕಂಪ್ಲೀಟ್ ಮಾಡಿಕೊಂಡು ಕಾಯಿನ್ಸ್ ಮೂಲಕ ಎಲ್ಲರೂ ಒಳ್ಳೆ ದುಡ್ಡಂಬುದು ಈ ಒಂದು ಅಪ್ಲಿಕೇಶನ್ ಮುಖಾಂತರ ಈಸಿಯಾಗಿ ಗಳಿಸ್ಕೋಬೋದಾಗಿದೆ. ಮತ್ತು ಅದೇ ರೀತಿಯಾಗಿ ರೆಫರ್ಗೆ ಬಂದರೆ ಸಹಿತ ನೀವು ಇಲ್ಲಿ ರೆಫರ್ ಅರ್ನಿಂಗ್ ಎಂಬುದು ಸಹಿತ ಒಳ್ಳೆ ದುಡ್ಡೆಂಬುದು ಮಾಡ್ಕೋಬೋದು. ನೋಡ್ಬೋದು ನಿಮಗೆ ಇಲ್ಲಿ 50% ನಿಮಗಿಲ್ಲಿ ರೆಫರಲ್ ಅರ್ನಿಂಗ್ ಎಂಬುದು ಸಿಗುತ್ತೆ. ನೀವು ಇಲ್ಲಿ ಆನ್ಲೈನ್ ಪ್ಲಾಟ್ಫಾರ್ಮ್ ಅಂದರೆ ಟೆಲಿಗ್ರಾಮ್, ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕಲ್ಲಿ ರೆಫರ್ ಮಾಡಿಕೊಂಡು ಈಸಿಯಾಗಿ ದುಡ್ಡೆಂಬುದು ಮಾಡ್ಕೋಬೋದಾಗಿದೆ. ಓಕೆ, ಈಗ ಎಲ್ಲರೂ ಅಪ್ಲಿಕೇಶನ್ ಬಗ್ಗೆ ಎಲ್ಲರೂ ತಿಳ್ಕೊಂಡ್ರಲ್ಲ, ಯಾವ ರೀತಿಯಾಗಿ ವಿತ್ಡ್ರಾ ಅಂತ ಸಹಿತ ಹೇಳ್ಬಿಡ್ತೀನಿ. ಈಗ ಎಲ್ಲರೂ ವ್ಯಾಲೆಟ್ ಬ್ಯಾಲೆನ್ಸ್ ಮೇಲೆ ಬನ್ನಿ.
ಇನ್ನೂ ಏನೂ ಅರ್ನ್ ಮಾಡಿಲ್ಲ. ಜಸ್ಟ್ ನೀವು ಏನಾದರೂ ಅರ್ನ್ ಮಾಡಿದರೆ ಇಲ್ಲಿ ನಿಮಗೆ ದುಡ್ಡು ಎಂಬುದು ಬರುತ್ತೆ. ಜಸ್ಟ್ ರಿದ್ನೋ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಸಾಕು, ನೀವು ಇಲ್ಲಿ Paytm ಮುಖಾಂತರನಾಗಲಿ ಅಥವಾ UPI ಮುಖಾಂತರನಾಗಲಿ ಈಸಿಯಾಗಿ ಅಮೌಂಟ್ ಎಂಬುದು ನಿಮ್ಮ ಅಕೌಂಟ್ಗೆ ವಿತ್ಡ್ರಾ ಮಾಡ್ಕೋಬೋದಾಗಿದೆ. ಓಕೆ, ಇದು ಇವತ್ತಿನ ಒಂದು ವಿಡಿಯೋ ಆಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಸಣ್ಣದೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಇದೇ ರೀತಿಯಾಗಿ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಓಕೆ, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.